ಆರ್ಗನೈಸ್ ಮಾಡಿದ್ವಿ ಈಗಾಗಲೇ ನಿಮ್ಗೆ ಹೇಳಿರೋಂಗೆ ಆಗಸ್ಟ್ ಐದನೇ ತಾರೀಕು ಸಾಯಂಕಾಲ ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ನಡೆಯುತ್ತೆ ಸೊ ಅದರ ಮುಖಾಂತರ ಇದು ಪ್ರಪಂಚಾದ್ಯಂತ ಜನರಿಗೆ ಮುಟ್ಟಿಸೋ ಪ್ರಯತ್ನ ಮೊದಲನೇ ಕನ್ನಡ ಸಿನಿಮಾವಾಗಿ ನಾವು ಒಂದು ಭಾರತೀಯ ಸಿನಿಮಾದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಕನ್ನಡ ಸಿನಿಮಾ ಇದನ್ನು ಮಾಡ್ತಾ ಅನ್ನೋ ಒಂದು ಹೆಮ್ಮೆ ನಮಗೂ ಇದೆ ಇಡೀ ತಂಡ ಅದಕ್ಕೆ ತುಂಬಾ ಶ್ರಮಪಟ್ಟು ಇದನ್ನು ಮಾಡೋದಕ್ಕೆ ಎಲ್ಲರೂ ನಮ್ಮ ಟೀಮ್ ತುಂಬ ಶ್ರಮದಿಂದ ನಾವು ಇದನ್ನು ಅಚೀವ್ ಮಾಡಬೇಕು ಅಂತ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಿಂದ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಸೊ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಪತ್ರಿಕಾ ಮಿತ್ರರು ಇವರೆಲ್ಲರಿಗೂ ನಾವು ಈ ವಿಚಾರನ ತಿಳಿಸಲೇಬೇಕು ಅಂತಂದ್ರೆ ನಮ್ಮನ್ನ ಬೆಳೆಸಿರೋರು ನಮ್ಮನ್ನ ಪ್ರೀತಿಸಿರೋರು ನಮಗೆ ಬೆನ್ ತಟ್ಟಿರೋರು ಕನ್ನಡ ಜನ ಕನ್ನಡ ಮಾಧ್ಯಮಗಳು ಕನ್ನಡ ಪತ್ರಿಕೆಗಳು ಹಾಗಾಗಿ ನಿಮಗೆ ಈ ಒಂದು ವಿಶೇಷವಾದಂಥ ಒಂದು ಅದ್ಭುತವಾದ ವಿಚಾರನ ತಿಳಿಸಬೇಕು ಅಂತಂದು ಅಂದ್ಬಿಟ್ಟು ಈ ಪ್ರೆಸ್ ಕರೆದಿದ್ದೀವಿ ಆ ಆಗಸ್ಟ್ ಐದನೇ ತಾರೀಕು ಮೇಡಮ್ ಹೇಳದಂಗೆ ಎಲ್ಲ ಇಡೀ ವಿಶ್ವದಾದ್ಯಂತದಿಂದ ತುಂಬ ಪತ್ರಿಕ ಪತ್ರಕರ್ತರು ಮತ್ತು ತುಂಬ ಜನ ಬರ್ತಾ ಇದ್ದಾರೆ ಅಂದರೆ ಇವತ್ತಿಗೇನು ಮಾತಾಡುವಂಥದ್ದು ಏನೂ ಇಲ್ಲ ಜಾಸ್ತಿ ನಿಮ್ಗೆ ಅದನ್ನು ತಿಳಿಸ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಖಂಡಿತವಾಗ್ಲೂ ಈ ಐದನೇ ತಾರೀಕು ನಮ್ಮ ಟ್ರೈಲರ್ ಒನ್ ಏನಿದೆ ಅದು ರಿಲೀಸ್ ಆದ್ಮೇಲೆ ಜನ ನಮ್ಮನ್ನು ಪ್ರೀತಿಸ್ತಾರೆ ಬೆಂತಡ್ತಾರೆ ಮಾತಾಡ್ತಾರೆ ಅಂತ ಅದಾದ್ಮೇಲೆ ನಾವು ಮಾತಾಡ್ತೀವಿ ಅದಾದ್ಮೇಲೆ ಈಗ ನಮ್ಮ ಹೀರೋ ಮಾತಾಡ್ತಾರೆ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ನಮಸ್ಕಾರ ನಾವು ಮಾರ್ಟಿನ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಏನೇನು ಆಯಿತು ಅಂತ ಒಂದು ಬ್ರೀಫ್ ಮಾಡ್ಬಿಡ್ತೀನಿ ಫಸ್ಟು ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀವಿ ಯಾವ ಕಂಟೆಂಟ್ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ಸೊ ನಾಲ್ಕು ಆಪ್ಷನ್ ಕೊಟ್ವಿ ಸೊ ಅರವತ್ತ ಎರಡು ಲಕ್ಷ ಜನ ನಮಗೆ ಓಟ್ ಓಟ್ ಬಂತು ಸೊ ಅದರಲ್ಲಿ ಸರಿಸುಮಾರು ಒಂದು ಇಪ್ಪತ್ತೆಂಟು ಲಕ್ಷದ ಅರವತ್ತು ಸಾವಿರ ಓಟ್ ಏನೋ ಟ್ರೈಲರ್ ಒನ್ಗೆ ಅಂತ ಬಂತು ಸೊ ಈಗ ಮೊನ್ನೊನ್ನೇ ಡಿ ಎ ಎಲ್ಲ ಮಾಡಿಸಿ ಟ್ರೈಲರ್ ಒಂದು ರೆಡಿ ಇದೆ ಸೊ ಇದೇ ಐದನೇ ತಾರೀಕು ಮುಂಬೈಯಲ್ಲಿ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಮಾರ್ಟಿನ್ ಚಿತ್ರದ ಟ್ರೈಲರ್ ಬಿಡುಗಡೆ ಆಗ್ತಾಯಿದೆ ವಿಶೇಷ ಏನು ಅಂದರೆ ಟೀಮ್ ಜೊತೆ ಡಿಸೈಡ್ ಮಾಡಿದಾಗ ಫಸ್ಟ್ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಇನ್ ಇಂಡಿಯಾ ನಾವು ಮಾಡಲೇಬೇಕು ಅಂತ ಎಲ್ಲರೂ ಒಂದು ಟೀಮಾಗಿ ಕೂತ್ಕೊಂಡಾಗ ಇದನ್ನು ಸಪೋರ್ಟ್ ಮಾಡಿದ್ದಿದ್ದು ನಮ್ಮ ಪ್ರೊಡ್ಯೂಸರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ವೀಸಾಗೆಲ್ಲ ತುಂಬ ಪ್ರಾಬ್ಲಮ್ಸ್ ಇತ್ತು ಸೊ ನಮ್ಮ ಚೀಫ್ ಮಿನಿಸ್ಟ್ರ್ ಸಹಾಯದಿಂದ ಇಲ್ಲಿಂದ ಲೆಟ್ರೆಲ್ಲ ತೊಗೊಂಡೋಗಿ ಅಲ್ಲಿ ಮಹಾರಾಷ್ಟ್ರ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತೊಗೊಂಡು ಸೊ ಇಪ್ಪತ್ತೊಂಬತ್ತನೇ ತಾರೀಕು ಮಾಡಬೇಕಾಗಿತ್ತು ವೀಸಾ ಪ್ರಾಬ್ಲಮ್ ಆಗಿರೋದ್ರಿಂದ ಒಂದು ವಾರ ಮುಂದಕ್ಕೋಯಿತು ಸೊ ಐದನೇ ತಾರೀಕು ಪ್ರೆಸ್ ಮೀಟ್ ನಡೀತದೆ ಸರಿ ಸುಮಾರು ಒಂದು ಇಪ್ಪತ್ತೊಂದು ಕಂಟ್ರೀಸಿಂದ ರಿಪೋರ್ಟರ್ಸ್ ಬರ್ತಾಯಿದ್ರೆ ಈಜಿಪ್ಟಿಂದ ದುಬೈ ಓಮನ್ ಯುನೈಟೆಡ್ ಕಿಂಗ್ಡಮ್ ಕೆನಡಾ ಸೌತ್ ಆಫ್ರಿಕಾ ಜಪಾನ್ ಕೊರಿಯಾ ರಷ್ಯನ್ ಯು ಎಸ್ ಎ ಚೈನಾ ಹೀಗೆ ಹಾಂಗ್ಕಾಂಗ್ ಮಲೇಷ್ಯಾ ಸಿಂಗಾಪುರ್ ವಿಯೆಟ್ನಾಮ್ ಥೈಲ್ಯಾಂಡ್ ಇಂಡೋನೇಷ್ಯಾ ಬಾಂಗ್ಲಾದೇಶ್ ಕೊಲಂಬಿಯಾ ಸೊ ಈ ಥರ ಸಾಕಷ್ಟು ಜನ ರಿಪೋರ್ಟರ್ಸ್ ಬರ್ತಾ ಇದ್ದಾರೆ ಆ್ಯಂಡ್ ನಮ್ಮ ಬರ್ತಾ ಬರ್ತಾಯಿದ್ರೆ ತಮಿಳ್ನಾಡು ಆಂಧ್ರ ಹಾಗೆ ನಾವು ಯೂಶಲಿ ಪ್ಯಾನ್ ಇಂಡಿಯಾ ಏನು ಮಾಡ್ತಾಯಿದ್ವಿ ಅದ್ರ ಜೊತೆಗೆ ನಾವು ಇಂಟರ್ನ್ಯಾಷನಲ್ ಅವ್ರ ರಿಪೋರ್ಟರ್ಸ್ನೂ ಕ್ಲಬ್ ಮಾಡಿ ಒಂದು ದೊಡ್ಡದಾಗ ಒಂದು ಮೀಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಬಾಟಮ್ ಲೈನ್ ಇಷ್ಟೇ ಟು ರೀಚ್ ಔಟ್ ಪೀಪಲ್ ನಾವು ರೀಚ್ ಆಗಬೇಕು ಎಲ್ಲ ಕಡೆ ಅನ್ನೋದು ಒಂದಿತ್ತು ಮತ್ತು ಏನಾದರೂ ಇನೋವೇಟಿವ್ ಆಗಿ ಮಾಡಬೇಕು ಅನ್ನೋದು ಒಂದು ಪ್ರಯತ್ನ ಪ್ರಯತ್ನ ಕೇಂದ್ರ ಬೆಂತಾಡ್ತೀರ ಅಂತ ನಂಬಿದ್ದೀವಿ ಸೊ ಐದನೇ ತಾರೀಕು ನಿಮಗೆ ವಿಟ್ನೆಸ್ ಮಾಡೋದು ನಮ್ಮ ಮಾರ್ಟಿನ್ ಚಿತ್ರದ ಟ್ರೈಲರ್ ಹೇಗಿರುತ್ತೆ ಅಂತ ನಾಲ್ಕನೇ ತಾರೀಕು ನನ್ನ ರಿಕ್ವೆಸ್ಟ್ ಇದ್ದಿದ್ದು ಒಂದೇ ಫಸ್ಟ್ ನಮ್ಮ ಕನ್ನಡದವ್ರು ತೋರಿಸ್ಬೇಕು ಅಂತ ಸೊ ನಮ್ಮ ವೀರೇಶ್ ಥಿಯೇಟ್ರಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಶೋ ಇರುತ್ತೆ ಬುಕ್ ಮೈ ಶೋಲಿ ನಮಗೆ ಎರಡನೇ ತಾರೀಕಿಂದ ಟಿಕೆಟ್ಸ್ ಅವೈಲಬಲ್ ಇರುತ್ತೆ so Thank you so much. Thank you. Thank you so much, sir. Firstly, namaskara. Uh, it's always so beautiful and wonderful to meet all of you. Uh, welcome, here and thank you for coming for this press meet that we organized. Um, this is an opportunity for all of us that uh, we are going to announce that uh, we are releasing our first trailer. On 5th of August in Mumbai and I'm really excited and I want um, all of you all to witness the trailer at 5, 5 five like 5 p.m and 55 minutes on 5th of August yeah, thank you thank you thank you so yes <laughs> <laughs> ನಿಮ್ ಹೀರೋಯಿನ್ ನಮ್ಕೊಂಡ್ಬಿಡ್ತಾರೆ ಅಂತ ಅವ್ರು ಮತ್ತೊಮ್ಮೆ ನಮ್ಮ ಮಾರ್ಟಿನ್ ಚಿತ್ರತಂಡಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೊಡ್ತಾ ಇದ್ದೀನಿ ಎಸ್ ಎಸ್